ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಅಂಕಿತ ಪ್ರಾಣೇಶ ವಿಠ್ಠಲ ಹಾಡು ನಮೋ ನಮೋ ಪಾರ್ವತಿ. ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ. ಸಮೀರ ಜನಕ ಒಲಿಯಲೆನಗೆ, ಸಮೀರ ಜನಕ ಒಲಿಯಲೆನಗೆ ನಮೋ ಪಾರ್ವತಿ. ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ. ಕ್ರೂರ ರಾವಣ ನಿಂತು ದೂರ ಮಾಡಿದ ಮಾತು, ಕ್ರೂರ ರಾವಣ ನಿಂತು ದೂರ ಮಾಡಿದ ಮಾತು, ಈ ರಾಯನಿಗೆ ಸ್ಮೃತಿ ಹಾರಿ ಸಮ್ಮನೆ, ಈ ರಾಯನಿಗೆ ಸ್ಮೃತಿ ಹಾರಿ ಸಮ್ಮನೆ. ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ. ಬಂದರಾಯರ ಶಕ್ತಿ ಬಂಧನ ಮಾಡಿ ಯೋಗ ಸಂಧಿಸಿ, ಬಂದರಾಯರ ಶಕ್ತಿ ಬಂಧನ ಮಾಡಿ ಯೋಗ ಸಂಧಿಸಿ, ಕೊಡು ಶ್ರೀರಾಮಚಂದ್ರನಿಗೆ, ಕೊಡು ಶ್ರೀರಾಮಚಂದ್ರನಿಗೆ. ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ. ಪ್ರಾಣೇಶ ವಿಠಲನ ಅಣುಗನಿ ಆದರೆ ನಾನೆಂದಿಗೂ, ಪ್ರಾಣೇಶ ವಿಠಲನ ಅಣುಗನಿ ಆದರೆ ನಾನೆಂದಿಗೂ ಮರೆಯ ನಿನ್ನ ನಮೋ ಪಾರ್ವತಿ, ನಾನೆಂದಿಗೂ ಮರೆಯನು ನಿನ್ನ ನಮೋ ಪಾರ್ವತಿ. ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ. ಸಮೀರ ಜನಕ ವಲಯಲೆನಗೆ, ಸಮೀರ ಜನಕ ಒಲಿಯಲೆನಗೆ ನಮೋ ನಮೋ ಪಾರ್ವತಿ, ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ, ನಮೋ ನಮೋ ಪಾರ್ವತಿ ನಿನಗೆ ನಮೋ ಪಾರ್ವತಿ. ಧನ್ಯವಾದಗಳು.